ಕರ್ನಾಟಕ ಫ್ಲೈಯಿಂಗ್ ಟೆನ್ನಿಸ್ ಅಸೋಸಿಯೇಷನ್ ವತಿಯಿಂದ ಸ್ವಾಮಿ ವಿವೇಕಾನಂದ ಜಯಂತಿ ಅಂಗವಾಗಿ ನಗರದಲ್ಲಿ ಭಾನುವಾರ ಕಿಡ್ಸ್ ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಂಜಾನೆ ರೈಲ್ವೆ ಸ್ಟೇಷನ್ ವೃತ್ತದಿಂದ ಆರ್ಟಿಒ ಸರ್ಕಲ್ವರೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗಾಗಿ ಕಿಡ್ಸ್ ಮ್ಯಾರಥಾನ್ ಓಟ ಯಶಸ್ವಿಯಾಗಿ ನಡೆಯಿತು. ತಾಲೂಕು ರೆಡ್ಡಿ ಕ್ಷೇಮಾಭಿವೃದ್ಧಿ ಸಂಘ ಕಾರ್ಯಾಧ್ಯಕ್ಷ ಡಿ ಅಚ್ಯುತ್ ರೆಡ್ಡಿ ವಿಕಾಸ ಸುಖಾಣಿ ರೈಲ್ವೆ ಸ್ಟೇಷನ್ ವೃತ್ತದಲ್ಲಿ ಕಿಡ್ಸ್ ಮ್ಯಾರಥಾನ್ ಓಟಕ್ಕೆ ಹಸಿರು ಬಾವುಟ ತೋರಿಸುವುದರ ಮೂಲಕ ಚಾಲನೆ ನೀಡಿದರು. ಕಿಡ್ಸ್ ಮ್ಯಾರಥಾನ್ ಓಟದಲ್ಲಿ ಸುಮಾರು ಮುನ್ನೂರು ಮಕ್ಕಳು ಭಾಗವಹಿಸಿ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇದೆ ಎನ್ನುವುದನ್ನು ಉತ್ಸಾಹದಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಿಡ್ಸ್ ಮ್ಯಾರಥಾನ್ ಓಟದಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ಮತ್ತು ಪ್ರಶಸ್ತಿ ಪತ್ರಗಳ ವಿತರಣೆಯನ್ನು ಆರ್ಟಿಒ ವೃತ್ತದ ಹತ್ತಿರ ಇರುವ ಅರಣ್ಯ ಇಲಾಖೆಯ ಸಾಲುಮರದ ತಿಮ್ಮಕ್ಕ ಟ್ರೀ ಪಾರ್ಕ್ನಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಪರಮಪೂಜ್ಯ ಶ್ರೀ ರಾಮಾರಾವ್ ತಾತ ಬುಡದಿನ್ನಿಯವರು ಮ್ಯಾರಥಾನ್ ಓಟಗಳು ಮಕ್ಕಳಲ್ಲಿ ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ಹೆಚ್ಚಿಸಿ ಯುವಶಕ್ತಿ ಸದೃಢಗೊಳಿಸಲು ಪ್ರೇರಣೆ ನೀಡಿದಂತಾಗುತ್ತವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ವಲಯ ಅರಣ್ಯಾಧಿಕಾರಿಗಳಾದ ರಾಜೇಶ್ ನಾಯಕ್ ಅವರು ಮಾತನಾಡಿ, ಕಿಡ್ಸ್ ಮ್ಯಾರಥಾನ್ ಓಟಗಳು ಹಮ್ಮಿಕೊಳ್ಳುವುದರಿಂದ ಮಕ್ಕಳಲ್ಲಿ ಸೃಜನಶೀಲತೆ, ದೈಹಿಕ ಸದೃಢತೆ ಬೆಳವಣಿಗೆಗೊಂಡು ಸದೃಢವಾದ ದೇಹ ಮನಸ್ಸು ಕಟ್ಟಲು ಮಕ್ಕಳಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಎಲ್ಲ ಮಕ್ಕಳು ಹಾಗೂ ಪೋಷಕರು ಮತ್ತು ಶಿಕ್ಷಕರು ಸಹ ಬಂದಿದ್ದಾರೆ. ಎಲ್ರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸಹ ನಾವು ಸ್ವಾಗತವನ್ನು ಕೋರುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮ ಏನಂದ್ರೆ, ಆಕ್ಚುಲಿ ರೆಡ್ಡಿ ಸರ್ ನಮಗೆ ಒಂದು ವಾರದಿಂದ ಹೇಳಿದರು ಏನಂದ್ರೆ, ಸ್ವಾಮಿ ವಿವೇಕಾನಂದ ಕಾರ್ಯಕ್ರಮದ ಸ್ವಾಮಿ ವಿವೇಕಾನಂದ ವಿವೇಕಾನಂದರವರ ಜನ್ಮ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡ್ಲಿಕ್ಕೋಸ್ಕರ ಒಂದು ಮ್ಯಾರಥಾನ್ ಮಾಡೋಣ ಸರ್ ಅಂತ. ಅವರು ಎಲ್ರು ಈ ಒಂದು ನಾವು ಅನ್ಕೊಂಡಿವಿ ಎಲ್ಲರೂ ಬರ್ತಾರಾ ಇಲ್ಲ ಅಂತ. ಮಕ್ಕಳು ನೋಡಿದ್ರೆ ಈಗ ಒಂದು ಮುನ್ನೂರು ನಾನ್ನೂರು ಮಕ್ಕಳು ಸೇರಿದ್ದಾರೆ. ಅಂದ್ರೆ ಅದು ಮತ್ತೆ ಈ ಬೆಳಗಿನ ಜಾವದ ಒಂದು ಚಳಿಯಲ್ಲಿ, ಅಂದ್ರೆ ನಮಗೆ ಬೆಳಗಿನ ಟೈಮಲ್ಲಿ ಎದ್ದು ಹೋಗ್ಲಿಕ್ಕೆ ದೊಡ್ಡವರಿಗೆ ಕಷ್ಟ ಆಗ್ತಿದೆ. ಅಂಥದ್ರಲ್ಲಿ ಮಕ್ಕಳು ಸಹ ಒಂದು ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಒಂದು ಕಾರ್ಯಕ್ರಮದ ಯಶಸ್ಸಿಗೂ ಸಹ ಕಾರಣರಾಗಿದ್ದೀರಿ. ಎಲ್ರಿಗೂ ಭಾಗವಹಿಸಿದ ಅಂದ್ರೆ ಪ್ರೈಸ್ ಒಂದು ಐದು ಜನಕ್ಕಿದೆ, ಹೆಣ್ಮಕ್ಳು ಇದು ವಿದ್ಯಾರ್ಥಿಗಳಿಗೆ ಐದು ಜನಕ್ಕಿದೆ, ಮತ್ತೆ ಏನಂದ್ರೆ ಇದು ಗರ್ಲ್ಸ್ಗೆ ಐದು ಮತ್ತು ಬಾಯ್ಸ್ಗೆ ಐದು ಜನಕ್ಕಿದೆ. ಬಟ್ ಎಲ್ಲ ಭಾಗವಹಿಸಿದವರಿಗೆ ಸಹ ಒಂದು ಪ್ರಶಸ್ತಿ ಪತ್ರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಎಲ್ಲರೂ ಸಹ ಏನು ಪ್ರಥಮ ದ್ವಿತೀಯ ಅನ್ನೋದಕ್ಕಿಂತ ಭಾಗವಹಿಸಿದ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿರ್ತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ನಾನು ತಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರಗಳು.
ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ವೈಷ್ಣವಿ ಚಿತ್ರಗಾರ, ನಿರೂಪಣೆಯನ್ನು ಜ್ಯೋತಿ, ವಂದನಾರ್ಪಣೆಯನ್ನು ಮಲ್ಲೇಶ್ ಮಾಸ್ಟರ್ ವಂದನಾರ್ಪಣೆಯನ್ನು ಮಲ್ಲೇಶ್ ಮಾಸ್ಟರ್ ಮಲ್ಕಾಪುರ್ ಅವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಡಿ ಅಚ್ಯುತ್ ರೆಡ್ಡಿ, ಮೋಯಿನ್ ಉಲ್ ಹಕ್, ಯಂಕಪ್ಪ ಪಿರಂಗಿ, ಮ್ಯಾರಥಾನ್ ಓಟ ಆಯೋಜಿಸಿರುವ ಬ್ರಹ್ಮಾನಂದ ರೆಡ್ಡಿ, ಜನರಲ್ ಸೆಕ್ರೆಟರಿ ಆರ್ಡಿಎಫ್ಟಿಎ ರಾಯಚೂರು ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.